ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಎಲ್ಲ ಧರ್ಮಗಳ ಸಾರ ಒಂದೇ ಆಗಿದ್ದು, ಧರ್ಮದಿಂದ ಸಂದೇಶಗಳಂತೆ ಸರ್ವಧರ್ಮೀಯರು ಸಹಬಾಳ್ವೆಯ ಜೀವನ ನಡೆಸಬೇಕು ಎಂದು ಕೆಕೆಆರ್ಟಿಸಿ ಘಟಕ ವ್ಯವಸ್ಥಾಪಕ ಅಬೂಬಕರ್ ಮದಭಾವಿ ಹೇಳಿದರು.
ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅಂತ ವಿಚಾರ ಮಾಡ್ತೀವಿ. ಫೇಲ್ ಆಗ್ಬೇಕಂತ ಯಾರು ಪರೀಕ್ಷೆ ಬರೀಲ್ಲ. ಅದೇ ಪರೀಕ್ಷೆ ಬರೆದ ನಂತರ, ಪರೀಕ್ಷೆ ಬರೆದು ಪರೀಕ್ಷೆ ಮುಗಿದ ಮೇಲೆ ಪರೀಕ್ಷೆಯ ರಿಸಲ್ಟ್ ಏನು ಬರ್ತದೋ, ಪರೀಕ್ಷೆಯ ರಿಸಲ್ಟ್ ಬರ್ತದೆ, ಅದನ್ನು ನೋಡಿದಾಗ ಆಗುವಂಥ ಖುಷಿ ಅದು ಒಂಥರ ಏನಪ್ಪ ಅಂದರೆ ಸ್ವರ್ಗ ಇದೆ. ಈ ಜೀವನ ಅಂದರೆ ಒಂದು ಪರೀಕ್ಷೆ ಅಂತ ಹೇಳಿದ್ದಾರೆ, ಅದು ನಿಜ ಕೂಡ ಹೌದು. ನಾವು ನಮ್ಮ ಜೀವನದಲ್ಲಿ
ಪಟ್ಟಣದ ಕೆಕೆಆರ್ಟಿಸಿ ಘಟಕದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಈದ್ ಮಿಲಾದನ್ನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ತಾಳಿಕೋಟೆಯ ಅಂಜುಮನ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಎಂಡಿ ಬಳಗಾನೂರು ಮಾತನಾಡಿ, ಮಹಮ್ಮದ್ ಪೈಗಂಬರ್ ಅವರು ನೀಡಿರುವ ಸಂದೇಶವನ್ನು ಸರ್ವರು ಅರಿತುಕೊಳ್ಳಬೇಕು. ಬಸವಣ್ಣನವರು, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮನಂತಹ ದಾರ್ಶನಿಕರು ಒಂದೊಂದು ಜಾತಿಗೆ ಸೀಮಿತಗೊಳಿಸುತ್ತಿರುವುದು ಸಲ್ಲದು ಎಂದರು.
ಪಟ್ಟದ್ದು. ಹೀಗೆ ಒಂದೊಂದು ಜಾತಿಯ, ಒಂದೊಂದು ಧರ್ಮದ ಜನರಿಗಾಗಿ ಒಂದೊಂದು ಜಯಂತಿಗಳು ಏನದೆ ಇವತ್ತು ಆರಂಭ ಆಗ್ತದೆ. ನಿಜವಾಗಿ ಆ ಮಹಾಪುರುಷರ ಬದುಕನ್ನು, ಆ ಮಹಾಪುರುಷರ ಚರಿತ್ರೆಯನ್ನು, ಅವರ ಚಾರಿತ್ರ್ಯವನ್ನು, ಅವರ ತತ್ವಗಳನ್ನು, ಅವರ ಆದರ್ಶಗಳನ್ನು ನಾವು ತಿಳಿದುಕೊಂಡು ನಾವು ಅಳವಡಿಸಿಕೊಂಡು ಬದುಕಬೇಕು ಅನ್ನುವಂಥದ್ದು ಈ ಒಂದು ಕಾನ್ಸೆಪ್ಟ್ ಬೇಕಾಗಿತ್ತು. ಆದರೆ ಅದು ಆಗಲಿಲ್ಲ, ಅದು ಮಾತು ಬೇರೆ ಇದೆ. ಇದನ್ನು ನಾವು ನೆಪವಾಗಿಟ್ಟುಕೊಂಡು ಎಲ್ಲ ಸರ್ಕಾರದ ಕಚೇರಿಗಳಲ್ಲಿ ಮತ್ತು ಬೇರೆ ಬೇರೆ ಜಾಗಗಳಲ್ಲಿ ಇಂಥ ಜಯಂತಿಗಳನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ನಾವು ಆ ಮಹಾಪುರುಷರ ಜೀವನವನ್ನು ನಾವು ತಿಳ್ಕೊಳ್ಬೇಕು, ಅವರು ಸಾರಿದ ಸಂದೇಶವನ್ನು ತಿಳ್ಕೊಳ್ಬೇಕು ಮತ್ತು ಸಾಧ್ಯವಾದಷ್ಟು ಆ ಸಂದೇಶವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಇದು ಆಗಬೇಕು. ನಮ್ಮ ದೇಶ ಧರ್ಮಗಳಲ್ಲಿ, ತತ್ವಾದರ್ಶಗಳಲ್ಲಿ, ಮಹಾಪುರುಷಗಳಲ್ಲಿ ಬಹಳ ಶ್ರೀಮಂತಿದೆ. ಇಲ್ಲಿ ಹೇಳಿದ್ರಲ್ಲ, ವೈವಿಧ್ಯತೆ ಬಹಳ ಇದೆ ನಮ್ಮಲ್ಲಿ ಅಂತ. ಎಲ್ಲ ಧರ್ಮಗಳು ನಮ್ಮ ದೇಶದಲ್ಲಿ ಇವೆ. ಆ ಧರ್ಮಗಳು ಸಾರುವಂಥ ಸಂದೇಶ ಕೂಡ ಮಾನವೀಯ ಮೌಲ್ಯಗಳ ಸಂದೇಶ.
ನೈತಿಕ ಮೌಲ್ಯಗಳ ಸಂದೇಶ, ಪರಸ್ಪರ ಪ್ರೀತಿ, ವಾತ್ಸಲ್ಯ, ಸಹೋದರ ಭ್ರಾತೃತ್ವದ ಸಂದೇಶ. ಆದರೆ ಇವೆಲ್ಲ ಮೌಲ್ಯಗಳು ಇದ್ರೂ ಕೂಡ ನಾವು ಯಾಕೆ ದ್ವೇಷದ ವಾತಾವರಣದಲ್ಲಿ ಬದುಕ್ತಾ ಇದ್ದೇವೆ? ಯಾಕೆ ಪರಸ್ಪರ ಕಚ್ಚಾಡ್ತಾ ಇದ್ದೇವೆ? ಯಾಕೆ ಧರ್ಮಗಳ ಆಧಾರದ ಮೇಲೆ ನಾವು ಸಮಾಜವನ್ನು ಒಡೆತಾ ಇದ್ದೇವೆ? ಯಾಕೆ ಒಂದು ಕಡೆ ಆ ಆ ಸಿಸ್ಟಮ್ ಒಂದಿದೆ, ಎಲ್ಲ ಧರ್ಮಗಳನ್ನು ಸಾರುವಂಥದ್ದು ಒಂದೇ ಅಂತ ನಾವು ಒಂದು ಕಡೆ ಹೇಳ್ತೀವಿ, ಆದರೆ ಮತ್ತೆ ಅದೇ ಹೆಸರಿನಲ್ಲಿ ನಾವು ಜಗಳ ಮಾಡ್ತೀವಿ ಅಂತ. ಅದಕ್ಕೆ ನಾವು ನಿಜವಾಗಿ ಈ ಆಚರಣೆಗಳು ಸಾರ್ಥಕ ಆಗಬೇಕಾದ್ರೆ ನಾವು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಬದಕಬೇಕು. ಇಲ್ಲದೆ ಹೋದರೆ ಸುಮ್ಮನೆ ಇದು ಒಂದು ಕಾರ್ಯಕ್ರಮ ಆಯಿತು, ಮತ್ತು ಊಟ ಆಯಿತು, ಮತ್ತು ನಮ್ಮ ನಾವು ಕೆಲಸದಲ್ಲಿ ನಾವು ತೊಡಗಿಸಿಕೊಂಡು ಮತ್ತೆ ಅದೇ ಹಾದಿಗೆ ತುಳಿಯುವಂತ ಆಗಬಾರ್ದು. ಈಗ ನಾವು ಮಾತಾಡೋರು ಕೂಡ ಅದೇ, ನಾವು ಬದನೆಕಾಯಿ ತಿನ್ನೋರೇ, ನಾವು ನಾವು ಮಾತಾಡ್ತೀವಿ ಮತ್ತು ಅದೇ ಮಾಡ್ತೀವಿ, ನಾವು ನಮ್ದರ ಏನು ಇಲ್ಲ. ಹೀಗೆ ಮಾತಾಡೋರು ಮತ್ತು ಕೇಳುವವರು ಇಬ್ಬರೂ ಸೇರಿ ಈ ತತ್ವಗಳನ್ನು ಅಳವಡಿಸಿಕೊಳ್ಳಲಿಕ್ಕೆ ಬದುಕಬೇಕು. ಅದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಎಡಬ್ಲ್ಯೂಎಸ್ ಎನ್ಎಸ್ ಮಠ್ ಮಾತನಾಡಿ, ಧರ್ಮ ಧರ್ಮಗಳನ್ನು ಒಡೆದು ಆಳುವಂತಹ ರಾಜಕಾರಣಿಗಳನ್ನ ದೂರ ಇಟ್ಟು ನಾವು ಎಲ್ಲಾ ಧರ್ಮೀಯರು ಒಂದಾಗಿ ಬಾಳಬೇಕು ಎಂದರು.
ಅದರಲ್ಲಿ ಜಾತಿ ಭೇದ ಮತ ಪಂಥ ಏನಿಲ್ಲ. ಯಾವುದೇ ಜಾತಿ ಇದ್ರೂ ಕೂಡ ಏನಿಲ್ಲ, ಜಾತಿ ಮಾಡಿಕೊಂಡ್ರು ನಾವಷ್ಟೇ, ನಾವು ಯಾರೂ ಜಾತಿಯಿಂದ ಹುಟ್ಟಿ ಬಂದವರಲ್ಲ. ನಾವೆಲ್ಲ ಪರಮಾತ್ಮನ ಸೃಷ್ಟಿಗಳು ಬರಬೇಕಾದಾಗ ಬತ್ತಲೆಯಾಗಿ ಬಂದಿದ್ದೀವಿ, ಬತ್ತಲೆಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಥರ ಏನಿಲ್ಲ. ಆದರೆ ನಾವು ಬಂದು ಮಾಡ್ಕೊಂಡಿದ್ದೀವಿ. ಯಾಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಸವಲತ್ತುಗಳು ಸರಿ ಮಾಡ್ಕೊಂಡಿದ್ದೀವಿ. ಇದನ್ನು ನಾನು ಅಲ್ಲಿದ್ರೆ ನನಗೆ ಹೆಚ್ಚು ಸಿಗ್ತದೆ, ಇಲ್ಲಿ ಹೆಚ್ಚು ಸಿಗ್ತದೆ, ನಾನು ಅನಂತರ ಕಡಿಮೆ ಸಿಗ್ತದೆ, ಈ ರೀತಿ ಮಾಡ್ಕೊಂಡಿದ್ದೀವಿ. ಆದರೆ ಈ ರೀತಿ ಮಾಡ್ಕೊಂಡಿರೋದು ನಮಗೆ ಕಂಟಕಾಗಿದೆ ಹೊರತಾಗಿ ಯಾರಿಗೂ ಲಾಭ ಆಗಿಲ್ಲ. ಅದರಿಂದ ಇವತ್ತು ಸರ್ಕಾರ ಏನು ಮಾಡ್ತಾ ಇದೆ, ರಾಜಕೀಯ ಏನು ಮಾಡ್ತಾ ಇದೆ ಅಂದ್ರೆ ನಮ್ಮನ್ನು ವಿಂಗಡಿಸ್ತಾ ಇದೆ. ಇವತ್ತು ಪ್ರತಿ ಜಾತಿ ಜಾತಿ ಜಾತಿ, ನೀನು ಮುಸ್ಲಿಮ, ನೀನು ಹಿಂದೂ, ನೀನು ಹರಿಜನ, ನೀನು ಗಿರಿಜನ, ನೀನು ಕುರುಬ ಅಂತ ವಿಂಗಡಣೆ ಮಾಡ್ತಾಯಿದೆ. ಯಾವಾಗಲೂ ಕತ್ರಿ ಕೆಲಸ ರಾಜಕೀಯ ಮಾಡ್ತಿದೆ, ಧರ್ಮ ಇವತ್ತು ಕೂಡಿಸ್ತಾ ಇದೆ. ಇದೆಲ್ಲರೂ ತಿಳ್ಕೋಬೇಕು. ನಾವೆಲ್ಲರೂ ಧರ್ಮೀಯರು, ಮಾನವ ಧರ್ಮೀಯರಷ್ಟೇ ಹೊರತಾಗಿ ಬೇರೆ ಯಾವ ಧರ್ಮದವ್ರು ಅಲ್ಲ ನಾವು. ನಾನು ಪರಮಾತ್ಮ ನಮ್ಗೆ ಏನು ಕಳಿಸಿದನಪ್ಪ ಅಂತಂದರೆ, ಮನುಷ್ಯನಾಗಿ ಭೂಮಿಗೆ ಬಂದಿಯಲ್ಲಪ್ಪ, ನೀನು ಏನು ಮಾಡಬೇಕು ಅಂತ ಹೇಳಿದ್ರೆ ಸತ್ಕಾರ್ಯಗಳನ್ನು ಮಾಡು, ಪುಣ್ಯವನ್ನು ಮಾಡು, ಎಲ್ಲರಿಗೂ ಒಳ್ಳೆಯದನ್ನು ಬಯಸು. ನೀನು ಒಳ್ಳೇದು ಬಯಸ್ತಪ್ಪ ಅಂದರೆ ನೀನು ಪರಮಾತ್ಮ ಒಳ್ಳೆಯದನ್ನು ಕೊಡ್ತಂತ ಮಾತನ್ನು ಎಲ್ಲ ಧರ್ಮದಲ್ಲೂ ಹೇಳಿದ್ದಾರೆ. ಇದರಲ್ಲಿ ಬಸವಾದಿ ಶರಣರು ಹೇಳಿದ್ದಾರೆ, ಮೊಹಮ್ಮದ್ ಪೈಗಂಬರರು ಹೇಳಿದ್ದಾರೆ, ಮತ್ತು ಎಲ್ಲ ಶರಣರು ಸಂತರು ಮಾತು ಇದೇ ಮಾತನ್ನು ಹೇಳಿದ್ದಾರೆ. ಮತ್ತು ಯಾರೂ ಜಗಳ ಅಂತ ಹೇಳಿಲ್ಲ, ಯಾರೂ ಅಹಿಂಸೆಯನ್ನು ಮಾಡೋಂತ ಹೇಳಿಲ್ಲ, ಯಾರೋ ಒಬ್ಬರಿಗೂ ಜಗಳ ಅಂತ ಎಲ್ಲಿ ಹೇಳಿಲ್ಲ, ಯಾವುದೂ ಇಲ್ಲ. ಅದಕ್ಕೆ ಹೇಳಿದರೆ ದಯವಿಲ್ಲದ ಧರ್ಮ ಯಾವುದಯ್ಯ, ದೈವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದರು. ಎಲ್ಲಿ ದಯ ಇರ್ತದೆ ಅಲ್ಲಿ ಧರ್ಮ ಇರ್ತದೆ. ನಮ್ಮ ಧರ್ಮ ಹೆಂಗಿದೆಯಪ್ಪ ಅಂತಂದರೆ, ನಾವು ಬೆಳಗ್ಗೆ ಎದ್ದು ಸಾಯಂಕಾಲ ತನಕ ಏನು ಮಾಡ್ತೀವೋ ಅದೇ ನಮ್ಮ ಧರ್ಮ. ಒಳ್ಳೆಯ ಕಾರ್ಯ ಮಾಡಿದ್ರೆ ನಾವು ಧರ್ಮೀಯರಾಗ್ತೀವಿ, ಕೆಟ್ಟ ಕೆಲಸ ಮಾಡಿದ್ರೆ ಅಧರ್ಮೀಯರಾಗ್ತೀವಿ. ಸ್ವರ್ಗ ಮತ್ತು ನರಕ ಏನು? ಒಳ್ಳೆಯ ಕೆಲಸ ಮಾಡಿದ್ರೆ ಸ್ವರ್ಗ ಇರ್ತದೆ, ಕೆಟ್ಟ ಕೆಲಸ ಮಾಡಿದ್ರೆ ನರಕ ಇರ್ತದೆ. ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ರೀತಿ ಸೌಲಭ್ಯಗಳು ಪಡ್ಕೊಂಡು ನಾವು ಚೆನ್ನಾಗಿದ್ದೇವೆ ಅಂದ್ರೆ ಸ್ವರ್ಗ. ಯಾವುದೇ ಎಲ್ಲ ಅಸ್ತವ್ಯಸ್ತ ಇತ್ತಪ್ಪ ಅಂದರೆ ನರಕ.
ಇದು ಬೇರೆ ಏನೇ ಭಾಳ ಇದು ಮಾಡಬೇಕಾಗಿಲ್ಲ ನಾವೆಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವೆಲ್ಲರೂ ಒಂದು ಒಂದು ನಮಗಿಂತ ಪೂರ್ವಜರು ಅಜ್ಜ ಮುತ್ತಜ್ಜ ತಾತ ಏನು ಹಿಂದಿನ ಹೇಳ್ಬೇಕು ಬಂದಿದ್ದಾರಲ್ಲ, ಆ ಮಾತನ್ನು ನಾವೆಲ್ಲರೂ ಅವ್ರ ಒಂದು ಸಂದೇಶ ರೂಪವಾಗಿ, ಒಂದು ತತ್ವದ ರೂಪದಲ್ಲಿ ನಾವು ನಮ್ಮ ಜೀವನ ಅಳವಡಿಸ್ಕೊಂಡು ಹೋಗಿದ್ರೆ ನಾವು ಮಾಡ್ತಕ್ಕಂಥ ಜಯಂತಿ, ಅವ್ರಿಗೆ ಕೊಡ್ತಕ್ಕಂಥ ಗೌರವ ಮತ್ತು ನಮಗೆ ಸ್ಥಾಪನೆ ಸಿಗ್ತದೆ, ಸಮಾಜದಲ್ಲಿ ಕೂಡ ನಮ್ಗೆ ಒಳ್ಳೆಯ ಗೌರವ ಇರ್ತದೆ. ಮತ್ತು ಅವನ್ನೆಲ್ಲ ಬಿಟ್ಟು ಏನೋ ಮಾಡ್ತಾ ಬಿಟ್ಟರೆ ನಮ್ಗೆ ಯಾರು ನಮಗೆ ಕಿಮ್ಮತ್ತೆ ಕೊಡೋದು. ಇದು ಈಗ ಹಿಂಗೆ ಹೋಗ್ತಾ ಇರ್ತದೆ, ಇದು ಎಂದೂ ಕೂಡೋದಿಲ್ಲ. ಇದು ಯಾವಾಗ ನಾವೆಲ್ಲ ಧರ್ಮದಿಂದ ಕೂಡ್ತೀವೋ ಅವಾಗ ನಾವೆಲ್ಲರೂ ಒಂದಾಗ್ತೀವಿ. ನಾವು ರಾಜಕೀಯ ನೆನಪು ಬಿಟ್ಟರೆ ಜನ ಒಬ್ಬರು ಕಡಿಮೆ ಆಗುತ್ತೆ ಹೋಗ್ತೀವಿ. ಇವತ್ತು ನಾನು ಬೇರೆ, ಇವತ್ತು ನೀವು ಬೇರೆ, ನೀವು ನಾವು ಜಗಳ ಮಾಡೋದು ಲಾಭ ಯಾರಿಗೆ? ಯಾರಿಗೂ ಇಲ್ಲ. ಇವತ್ತು ಅವ್ನು ಇರ್ತಾನೆ, ನಾಳೆ ಹೋಗ್ಬಿಡ್ತಾನೆ. ಇರೋರು ನಾವಿಲ್ಲಿ, ನೂರು ವರ್ಷ ಬದುಕೋರು ನಾವು, ರಾಜಕೀಯ ವ್ಯಕ್ತಿಗಳಲ್ಲ ಇಲ್ಲಿ. ಅದಕ್ಕೆ ರಾಜಕೀಯ ತರಕ್ಕೆ ಹೋಗಬಾರ್ದು. ಧರ್ಮದಲ್ಲಿ ನಾವೆಲ್ಲರೂ ಒಂದೇ. ಮಾನವ ಧರ್ಮ ಶ್ರೇಷ್ಠವಾಗಿರೋ ಧರ್ಮ, ಆ ಧರ್ಮದಲ್ಲಿ ನಾವು ಮಾಡಬೇಕು. ಮನುಷ್ಯ ಧರ್ಮಕ್ಕೆ ಏನು ಬೇಕಂತ ಪರಮಾತ್ಮ ಹೇಳಿದಾನೆ ನಮಗೆ, ನಿನಗೆ ಭೂಮಿ ಕಳ್ಸಾಕತ್ತೀನಪ್ಪ, ನೀನೇನು ಮಾಡು, ಒಳ್ಳೇದು ಮಾಡಿದ್ರೆ ನನ್ನ ಹತ್ರ ಬರ್ತೀಯ, ಕೆಟ್ಟದ್ದು ಮಾಡಿಬಿಟ್ರೆ ನೀನು ತಕ್ಕ ಶಾಸ್ತಿ ಅನುಭವಿಸ್ತಕ್ಕಂಥ ಒಂದು ಹೇಳ್ತಿದ್ದಾನಲ್ಲ, ಅದರಂತೆ ನಾವೆಲ್ಲರೂ ಒಳ್ಳೆಯ ಕಾರ್ಯಗಳನ್ನು ಮಾಡಿ ನಾವೆಲ್ಲರೂ ಶ್ರೇಷ್ಠ ಆಗಿರ್ತಕ್ಕಂಥ ಭಾವನೆಯನ್ನು ಬಿಟ್ಟು ಎಲ್ಲರೂ ಒಳ್ಳೆಯದು ನಡ್ಕೊಂಡು ನಮ್ಮ ಜೀವನ.
Supervisor M S Patil, A T I Y S Holi, K K Dalayat, S R Mulla, Yamunappa Chalavadi, R M Muddebihal, Habib Hadagali, Bavur Patel, Nurenabi Nadaf ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.